ನಮಸ್ಕಾರ ಪ್ರಿಯ ವೀಕ್ಷಕರೇ, ಹೊಸಕೋಟೆಯ ಗಾಯತ್ರಿ ಭವನದಲ್ಲಿ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರತಿನಿಧಿಯಾಗಿ ಎಸ್ ಮುರಳೀಧರ್ ರವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಪ್ರಾಯೋಜಕರು ಬ್ರಾಹ್ಮಣ ಜಾಗೃತ ವೇದಿಕೆಯ ಜಂಟಿ ಕಾರ್ಯದರ್ಶಿಯಾದ BP ಶೇಷಾಚಲರವರು ಹಾಗೂ ರವಿಶಾಸ್ತ್ರಿಗಳು ಮತ್ತು ಎಲ್ಲ ಹೊಸಕೋಟೆಯ ಬ್ರಾಹ್ಮಣ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ 13ನೇ ತಾರೀಕು ಕರ್ನಾಟಕದಾದ್ಯಂತ ಚುನಾವಣೆ ನಡೀತಾ ಇದೆ. ಇದರಲ್ಲಿ 31 ಜಿಲ್ಲೆಗಳಿಗೆ ಪ್ರತಿನಿಧಿಗಳ ಆಯ್ಕೆ ಹಾಗೂ ಕರ್ನಾಟಕದಲ್ಲಿ ಅಧ್ಯಕ್ಷರ ಆಯ್ಕೆ ಸಹ ನಡೀತಾ ಇದೆ. ಇದರಲ್ಲಿ ಅಧ್ಯಕ್ಷರ ಅಭ್ಯರ್ಥಿಯಾಗಿ ವಿ ಭಾನುಪ್ರಕಾಶ್ ಆದ ನಾನು ಸ್ಪರ್ಧೆ ಮಾಡಿದ್ದೇನೆ. ನಾವು ಬೆಂಗಳೂರಿನ ಗ್ರಾಮಾಂತರಕ್ಕೆ ಮುರಳೀಧರ್ ಅನ್ನತಕ್ಕಂಥ ನಮ್ಮ ಸ್ನೇಹಿತರು ಈ ಒಂದು ಹೊಸಕೋಟೆಯಲ್ಲಿ ಇರತಕ್ಕಂಥವರು ಸ್ಪರ್ಧೆ ಮಾಡಿದ್ದಾರೆ. ಇದರ ಸಂಪೂರ್ಣ ಮತದಾನಗಳು ರಾಯರಾಯ್ ಕಲ್ಯಾಣ ಮಂಟಪ ಬೆಂಗಳೂರಿನಲ್ಲಿ ಮತದಾನದ ಪ್ರಕ್ರಿಯೆ ನಡೆಯುತ್ತದೆ. ಆದ್ದರಿಂದ ಎಲ್ಲ ಮತದಾನ ಬಂಧುಗಳು ಈ ಒಂದು ಕಾರ್ಯಕ್ರಮದ ಹಬ್ಬ ನಮಗೆಲ್ಲ ಇದು ಅಂಥ ಒಂದು ಸಂತೋಷದ ದಿನವನ್ನು ಅವತ್ತಿನದ ಪ್ರಾತಃ ಕಾಲದಿಂದ ಬೆಳಗ್ಗೆ 8ರಿಂದ 4 ಗಂಟೆವರೆಗೂ ಸಹ ಮತದಾನ ಪ್ರಕ್ರಿಯೆ ಸಾಯಂಕಾಲದವರೆಗೂ ಇರುತ್ತೆ. ತಾವುಗಳೆಲ್ಲ ಇದರಲ್ಲಿ ಭಾಗಿಯಾಗಿ ಈ ಒಂದು ಮತದಾನವನ್ನು ಯಶಸ್ವಿ ಮಾಡಿ ನೀವೆಲ್ಲ ನಡೆಸಿಕೊಡಬೇಕು ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪರವಾಗಿ ತಮ್ಮನ್ನೆಲ್ಲ ಕೋರಿಕೊಳ್ಳುತ್ತಿದ್ದೇನೆ.
ಇದೇ ತಿಂಗಳು 13ನೇ ತಾರೀಕು ನಡೀತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ಚುನಾವಣೆ ಬಿರುಸಿನಿಂದ ನಡೆದಿದೆ. ಬೆಳಗ್ಗೆ ಯಲಹಂಕದಲ್ಲಿ ಸಭೆ ಮುಗಿಸಿ ಈಗ ಹೊಸಕೋಟೆಯಲ್ಲಿ ಗ್ರಾಮಾಂತರ ಚುನಾವಣೆಯ ಸಭೆಯನ್ನು ಮುಗಿಸಿದ್ದೇವೆ. ಬೆಂಗಳೂರು ಗ್ರಾಮಾಂತರದಿಂದ ಮುರಳೀಧರ್ ಹಾಗೆ ರಾಜ್ಯಕ್ಕೆ ಭಾನುಪ್ರಕಾಶ್ ಅವರು. ಈ ಚುನಾವಣೆಯಲ್ಲಿ ಒಟ್ಟು 31 ಪ್ರತಿನಿಧಿಗಳಿದ್ದಾರೆ. ಈಗಾಗಲೇ ಅಶೋಕ್ ಕಾರ್ನಳ್ಳಿ ಅವರ ತಂಡ 11 ಜನ ಅವಿರೋಧವಾಗಿ ಆಯ್ಕೆಯಾಗಿ ನಮ್ಮ ಅಶೋಕ್ ಕಾರ್ನಳ್ಳಿ ತಂಡ ನಡೀತಕ್ಕಂಥ 13ನೇ ತಾರೀಕಿನ ಚುನಾವಣೆಯಲ್ಲಿ ಖಂಡಿತ ಜಯಭೇರಿ ಬಾರಿಸುತ್ತೆ ಅಂತಕ್ಕಂಥದ್ದು ಈ ಅವಿರೋಧ ಆಯ್ಕೆ ಮುಖಾಂತರ ಕರ್ನಾಟಕದ ಜನ ತೋರಿಸಿದ್ದಾರೆ. ಅದೇ ರೀತಿ ಈ ಚುನಾವಣೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಅದ್ಭುತವಾದಂಥ ಚುನಾವಣೆಯ ಯಶಸ್ಸು ಮತ್ತು ಬೆಂಬಲ, ಭಾರಿ ಬೆಂಬಲ ಮುರಳೀಧರ್ ಅವ್ರಿಗೂ ಮತ್ತು ಭಾನುಪ್ರಕಾಶ್ ಅವರಿಗಿದೆ. ಇವರ ಕ್ರಮ ಸಂಖ್ಯೆ 1, ಮುರಳೀಧರ್ ಅವರ ಕ್ರಮ ಸಂಖ್ಯೆ 3. ಈ ಚುನಾವಣೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಚಂದ್ರಶೇಖರ ಭಾರತಿ ಕಲ್ಯಾಣ ಮಂಟಪದ ಆಪೋಸಿಟ್ ಇರತಕ್ಕಂಥ ರಾಯರಾಯ ಕಲ್ಯಾಣ ಮಂಟಪದಲ್ಲಿ ಇದೆ. ತಾವೆಲ್ಲರೂ ಬಂದು ಮತದಾನ ಮಾಡಬೇಕು. ಎಲ್ಲರನ್ನೂ ಕರ್ಕೊಂಬಂದು ಮತದಾನ ಮಾಡಿಸೋದ್ರ ಮುಖಾಂತರ ಈ ಚುನಾವಣೆಯಲ್ಲಿ ತಾವೆಲ್ಲರೂ ಸಹಿತ ಸಕ್ರಿಯರಾಗಿ ಭಾಗವಹಿಸಿ ಈ ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮೊದಲು ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಪ್ರಕ್ರಿಯೆ ಮುಂದುವರೆದಿದೆ. ದಿನಾಂಕ 13/4/2025 ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಚುನಾವಣಾ ಪ್ರಕ್ರಿಯೆ. ಇವತ್ತಿನ ಉದ್ದೇಶ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಜಿಲ್ಲೆಗೆ ಒಬ್ಬ ವ್ಯಕ್ತಿ ಆಯ್ಕೆಯಾಗಬೇಕು, ಅದೇ ರೀತಿಯಾಗಿ ನಮ್ಮ ರಾಜ್ಯಕ್ಕೆ ಒಬ್ಬ ವ್ಯಕ್ತಿ ಆಯ್ಕೆಯಾಗಬೇಕು ಅಂತಕ್ಕಂಥ ಉದ್ದೇಶ. ಆ ಉದ್ದೇಶಕ್ಕಾಗಿ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಗುರುಗಳಾದಂಥ ಡಾಕ್ಟರ್ ಭಾನು ಪ್ರಕಾಶ್ ಶರ್ಮಾ ಅವರು ಅಧ್ಯಕ್ಷ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ಅವರ ನಂಬರು ಸೀರಿಯಲ್ ನಂಬರ್ 1 ಅಂತ. ದಯವಿಟ್ಟು ಅವರಿಗೆ ತಮ್ಮ ಮತವನ್ನು ಚಲಾಯಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಎಸ್ ಮುರಳೀಧರ್ ಅಂತೇಳಿ ನಾನೇ ಅಭ್ಯರ್ಥಿಯಾಗಿದ್ದೇನೆ. ನನ್ನ ಕ್ರಮ ಸಂಖ್ಯೆ 3, 1 ಮತ್ತು 3. ಆ ಕ್ರಮ ಸಂಖ್ಯೆಗೆ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲ 4 ತಾಲೂಕುಗಳು ಸೇರಿ ಜಿಲ್ಲೆಗೆ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡತಕ್ಕಂಥ ಜವಾಬ್ದಾರಿ ತಮ್ಮ ಮತದಾರರು ಸೇರಿದೆ. ಅದೇ ರೀತಿಯಾಗಿ ಬೆಂಗಳೂರಿನಿಂದ ಜಿಲ್ಲೆಗೆ ಒಬ್ಬ ವ್ಯಕ್ತಿ ಆಯ್ಕೆ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಅಧ್ಯಕ್ಷನ ಆಯ್ಕೆ ಮಾಡಬೇಕಾದ ಜವಾಬ್ದಾರಿ ತಮ್ಮೆಲ್ಲರದಾಗಿದೆ. ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ನಾನು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.